ಹಾಂ ಹೋಲ್ರಿ.
ನಮಸ್ಕಾರ, ನಮಸ್ತೆ, ಸಲಾಮ್ ಅಲೈಕುಮ್, ಸತ್ ಶ್ರೀ ಅಕಾಲ್, ಜೀಸಸ್ ಸಾಯಿ. ನಾನು IG Kannur ಅಂತ, IG Kannur ವ್ಲಾಗ್ನಿಂದ ಮಾತಾಡ್ತಾ ಇದ್ದೀನಿ. ನಾನಿವತ್ತು ಸಿಂದಗಿ ಅಂದರೆ ಬಿಜಾಪುರದಿಂದ ಸಿಂದಗಿ ತಾಲೂಕು ಸಿಂದಗಿ ಒಳಗೆ ಬಂದಿದ್ದೀನಿ. ಇಲ್ಲಿ ಪ್ರಾಪರ್ ಸಿಂದಗಿ. ಇಲ್ಲಿ ಮಾಳಪ್ಪ ಹಿರೇಕುರುಬರ ಅಂತ ಒಬ್ಬರು ರೈತರಿದ್ದಾರೆ. ಅವ್ರ ರೈತರು, ಆ ರೈತರು ಮಾಡೋದು ಆರ್ಗ್ಯಾನಿಕ್ ಇದ್ದರೆ ನಾನು ಮಾಡ್ತೀನಿ ಅಂತ ನಿಮ್ಗೆ ಎಷ್ಟೋ ಸಲ ಹೇಳೀನಿ. ಅವ್ರು ಆರ್ಗ್ಯಾನಿಕ್ ಮಾಡೋದಿಲ್ಲ ಅಂದ್ರೂ ಅವ್ರು ಮಾಡಲಿಲ್ಲ. ಬಟ್ ಅವ್ರದ್ದೊಂದು ಸಾಧನೆ ಏನಪ್ಪ ಅಂದ್ರೆ, ಒಕ್ಕಲುತನ ಏನು ಬೇಕು ಸಿಂಪಲ್. ಈಗ ಎಲ್ಲ ಬಡವರಿಗೆ ಟ್ರ್ಯಾಕ್ಟರ್ಗಳನ್ನು ದೊಡ್ಡ ದೊಡ್ಡ ಅಷ್ಟು ಲಕ್ಷಗಟ್ಟಲೆ ಕೊಟ್ಟು ಕೊಂಡು ತೊಗೊಳಕ್ಕಾಗಲ್ಲ. ಅವರು ಕೆಲವೊಂದು ಟೂ ವೀಲರ್ಸ್ ಮೇಲೆ, ಹಳೆ ಟೂ ವೀಲರ್ಸ್ ಮೇಲೆ, ಹಳೆ ಈ ಆಟೋ ಮೇಲೆ ಅದನ್ನು ಓಪನ್ ಮಾಡಿ ಅದರೊಳಗೆ ಕೆಲವೊಂದು ಟ್ರ್ಯಾಕ್ಟರ್ ಥರ ಕುಂಟಿ ಹೊಡೆಯೋದು, ಹರಗೋದು, ಬಿತ್ತೋದು ಇವೆಲ್ಲ ಮಾಡಿದ್ದಾರೆ ಅವರು. ಅದೊಂದು ದೊಡ್ಡ ಸಾಧನೆ ಅಂತ ಹೇಳ್ಬೇಕು ಅದನ್ನು. ಯಾಕಂದರೆ ಎಲ್ಲರೂ ಶ್ರೀಮಂತರು ಇರೋದಿಲ್ಲ. ಅದಕ್ಕೆ ಅದರಲ್ಲಿ ಸಣ್ಣ ತಮ್ಮ ತಮ್ಮ ಹಳೆಯ ಟೂ ವೀಲರ್ಸ್ನಲ್ಲಿ, ಹಳೆಯ ಆಟೋದಲ್ಲಿ ಮಾಡಿ ಅವ್ರು ನಿಮಗೆ ಸಾಗುವಳಿ ಮಾಡುವಂಥ ಸಾಮಾನುಗಳನ್ನು ಮಾಡಿಕೊಡ್ತಾರೆ. ಅದಕ್ಕಾಗಿ ಅವರು ವಿಡಿಯೋ ಮಾಡ್ಲಿಕ್ಕೆ ಇಲ್ಲಿ ಬಂದಿದ್ದೀನಿ ನಾನು. ದಯಮಾಡಿ ಈ ವಿಡಿಯೋ ನೋಡಿರಿ, ತಮಗೆ ಲೈಕ್ ಆದರೆ ಎಲ್ಲರಿಗೂ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಒತ್ತಿರಿ ಅಂತ ತಿಳ್ಕೊಂಡು ನಾನು ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ. ಬನ್ನಿ, ಅವ್ರ ಸಂದರ್ಶನ ಒಳಗೆ ಯಾವ ಥರ ರೆಡಿ ಮಾಡ್ತಾರೆ, ಯಾವ ಇದು ಮಾಡ್ತಾರೆ ಅದನ್ನು ಕೇಳೋಣ. ಅದನ್ನು ಕೇಳಿ ಅದರ ಪ್ರಕಾರ ನಾವು ಮುಂದೆ ನೋಡೋಣ ಅಂತ ತಿಳ್ಕೊಂಡು ಹೇಳ್ತೀನಿ. ನಮಸ್ಕಾರ. ನಮಸ್ಕಾರ ಸರ್.
ನಮಸ್ಕಾರ.
ಹಾಂ, ತಮ್ಮದು ಪೂರ್ಣ ನಿಮ್ಮದೇನು ವೀಕ್ಷಕರಿಗೆ ಹೆಸರು ಹೇಳ್ರಿ.
ನಮ್ಮ ಹೆಸರು ಮಾಳಪ್ಪ ನಿಂಗಪ್ಪ ಹಿರೇಕುರುಬರ್, ಸಾಕಿನ ಸಿಂದಗಿರಿ, ಪ್ರಾಪರ್ ಸಿಂದಗಿರಿ.
ಹಾಂ ಹಾಂ, ಓಕೆ.
ಹ್ಞೂ ರೀ.
ನಿಮ್ಮದು ಟೋಟಲ್ ಅಂದ್ರೆ ಈಗ ನಿಮ್ಮ ಜಮೀನು ಎಷ್ಟು ಎಕರೆ ಅದ ರೀ ಸರ್?
ಹ್ಞೂ. ನಮ್ಮ ಜಮೀನು 25 ಎಕರೆ ಅದ ರೀ.
25 ಎಕರೆ ಅದು. ಏನೇನು ಹಾಕಿರಿ ಅದ್ರೊಳಗೆ?
ಇದು ಕಬ್ಬ, ಹತ್ತಿ, ತೊಗರಿ, ಅಯ್ಯೋ ಕಡ್ಡಿ, ಗೋಧಿ ಇವೇ ಹಾಕ್ತಾರೆ ರೀ.
ಹ್ಞೂ ಹ್ಞೂ. ಕಬ್ಬು ಎಷ್ಟು ಎಕರೆ ಅದ ರೀ?
ಕಬ್ಬು 5 ಎಕರೆ ಅದ ರೀ.
5 ಎಕರೆ. ಈಗ ನೀವು ಎಲ್ಲ ಕೆಮಿಕಲ್ ಮೇಲೆ ಮಾಡ್ತೀರಿ, ಹೌದಲ್ರಿ?
ಹ್ಞೂ ರೀ. ಹ್ಞೂ ಇಲ್ಲ.
ಸಾವಯವ ಮಾಡೋದಿಲ್ಲ. ನಾನು ವೀಕ್ಷಕರೇ, ಇವರೆಲ್ಲ ಕೆಮಿಕಲ್ ಮಾಡ್ತಾರೆ. ಇವರು ತೋಟದ ಬಗ್ಗೆ ನಾ ತೋರಿಸೋದಿಲ್ಲ, ಯಾಕಂದ್ರೆ ನನ್ನೊಂದು ಕಂಡೀಷನ್ ಅದ.
ಹ್ಞೂ ರೀ.
ಯಾರು ಆರ್ಗ್ಯಾನಿಕ್ ಮಾಡ್ತಾರೋ ಅವ್ರದ್ದಷ್ಟೇ ನಾನು ಮಾಡ್ತೀನಿ.
ಆರ್ಗಾನಿಕ್ ರೀ. ಹ್ಞೂ ರೀ, ಬರೋಬ್ಬರಿ.
ಈ ಕೆಮಿಕಲ್ ಹಾಕಿ ಮಾಡೋರ್ದು ನಾ ಮಾಡೋದಿಲ್ಲ.
ಹ್ಞೂ ರೀ.
ಬಟ್ ಇವ್ರದ್ದು ಯಾಕೆ ಮಾಡ್ಲಿಕ್ಕೆ ಬಂದಿನ ಅಂದ್ರೆ, ಇವರು ಕೆಲವೊಂದು ಇನ್ಸ್ಟ್ರೂಮೆಂಟ್ ಕಂಡು ಹಿಡ್ದಾರೆ. ಒಕ್ಕಲಿಗರಿಗೆ ಬೇಕಾಗಿದ್ದ ಇನ್ಸ್ಟ್ರೂಮೆಂಟ್ಗಳನ್ನು ಕಂಡು ಹಿಡ್ದಾರೆ ಅವರು.
ಹ್ಞೂ
ಆ ಇನ್ಸ್ಟ್ರೂಮೆಂಟ್ಗಳ ಬಗ್ಗೆ ಏನು ಹ್ಯಾಂಗೆ ಕಂಡು ಹಿಡಿದ್ರ ಬಗ್ಗೆ ಇದ್ರ ಬಗ್ಗೆ ನಾ ಮಾತಾಡ್ಲಿಕ್ಕೆ ಬಂದೀನಿ.
ಹ್ಞೂ ರೀ.
ಇವ್ರದ್ದು ಅಗ್ರಿಕಲ್ಚರ್ ನಾ ಕೇಳಿದೆ ಫಸ್ಟಿಗೆ, ನಾನು ಕೆಮಿಕಲ್ ಮಾಡ್ತೀನಿ ಅಂದರು ನಾನು ಅಲ್ಲಿ ಹೋಗೋಕ್ಕೆ ಹೋಗಲಿಲ್ಲ.
ಹ್ಞೂ ರೀ.
ಬಟ್ ಇವ್ರು ನನ್ನ ಕೆಲವೊಬ್ಬರು ಆರ್ಗ್ಯಾನಿಕ್ ರೈತರು ನನಗೆ ಹೇಳಿದ್ರು, ಇವ್ರು ಕೆಲವೊಂದು ಸಾಧನಗಳನ್ನು ಮಾಡ್ತಾರೆ ಒಕ್ಕಲ್ತನಕ್ಕೆ ಬೇಕಾಗಿದ್ದು ಅಂಥೇಳಿ. ಸರ್, ನೀವು ಯಾವ್ಯಾವ ಸಾಧನಗಳನ್ನು ಮಾಡಿರಿ ಇಷ್ಟು ತನಕ
ಇಷ್ಟು ತನ ಮೊದಲು ಎತ್ತಿನ ಗಾಡಿ ಮ್ಯಾಲೆ ಮಾಡ್ದೇವೆ ರೀ. ಒಬ್ಬನ ಮೇಲೆ ಆಗುವಂಗೆ ಒಂದೇ ದಿನ ಮ್ಯಾಗ ಇಡೀ ಒಕ್ಕಲ್ತನ ಆಗುವಂಗೆ ಮೊದಲು ಅದು ಪ್ರಯತ್ನ ಮಾಡ್ದೇವೆ ರೀ.
ಮಾಡಿದ್ರಿ? ಹಾಂ.
ಅದು ಎತ್ಕೊಳ್ಳಾಯ್ತು ರೀ. ಮುಂದೆ ಆಮೇಲೆ ಏನೈತೆ ರೀ, ಮತ್ತು ತೊಡೆ ದಿವಸ ಅದು ಒಕ್ಕಲ್ತನ ತೆಗ್ದೇರಿ. ತೆಗ್ದು ಕೂಡಲೇ ಏನು ಎತ್ಕೋ ಕಡೆಗೆ ಈ ಕಡೆ ಗಿರಣಿ ಈ ಕಡೆ ಆ ಕಡೆ ಈ ಕಡೆ ನೀರ ಬಟ್ಟಿಗೆ ಮಿಷಿನರಿ ತಯಾರು ಮಾಡ್ಕತ್ತೆ ಕೆಲಸ ಪ್ರಯತ್ನ ಮಾಡ್ದೇವೆ ರೀ.
ಹ್ಞೂ
ಬೈಕ್ನಿಂದ ಏನಾದರೂ ಒಂದು ಪ್ರಯತ್ನ ಮಾಡಿ ಕೆಲಸ ಮಾಡ್ಕತ್ತೆ ಮಾಡ್ದೇವೆ ರೀ. ಅದು ಬೈಕ್ ಮ್ಯಾಲೆ ಮಾಡ್ಕೋತ ಮಾಡ್ಕೋತ ಬಂದಂಗೆ ಅದು ನಾವು ಏನು ಮಾಡ್ಕತ್ತೀವಿ ಅದು ಒಂದು ಜರ ಸಕ್ಸಸ್ ಆಗ್ಲಕತ್ತಿ ರೀ.
ಹ್ಞೂ
ಫಸ್ಟಿಗೆ ಕುಂಟಿ ಮಾಡ್ದೇವೆ ರೀ ಬೈಕ್ಲಿ.
ಹ್ಞೂ ಬೈಕ್ಲಿ.
ಹ್ಞೂ ರೀ.
ಹ್ಞೂ ಟೂ ವೀಲರ್ ಮೋಟ್ರ್ ಸೈಕಲ್ದು ಹೇಳ್ತಾ ಇದ್ದೀವಿ.
ಕುಂಟಿ ಮಾಡಿದ ಕೂಡಲೇ ಏನೈತಿ ರೀ, ಹ್ಞೂ ರೀ, ಟೂ ವೀಲರ್ ಮೋಟ್ರ್ ಸೈಕಲ್ ಹಳೇದು ರೀ.
ಹಾಂ, ಅದ್ರ ಮ್ಯಾಲೆ, ಹಾಂ, ಅದ್ರ ಮೇಲೆ, ಹಾಂ, ಅದ್ರ ಏನು ಮಾಡಿದ್ರಿ?
ಅದೇ ಮೊದಲು ಕುಂಟಿ ಮಾಡ್ಕೊಂಡೇವೆ ರೀ.
ಹಾಂ.
ಕುಂಟಿ ಮಾಡ್ಕೊಂಡು ಕೂಡಲೇ ಏನೈತಿ ಅದು ಸಕ್ಸಸ್ ಆಯ್ತು ರೀ.
ಹ್ಞೂ
ಕುಂಟಿ ಆದ ಮತ್ತೆ ಅದರಿಂದ ಟಿಲ್ಲರ್
ಸಕ್ಸಸ್ ಆಯ್ತಂದ್ರೆ ಅದು ಅಷ್ಟೇ ಕುಂಟಿ ಎದ್ರಾಗ ಹೊಡಿತಿದ್ರಿ ನೀವು?
ಅವು ಹತ್ತಿ ತೊಗರಿ ಕಬ್ಬಿನ್ಯಾಗ ಎಲ್ಲ ಬೆಳೆ ಒಳಗೆ ರೀ ಅದೇ ಇದೇ ಐತಿ ರೀ.
ಸಕ್ಸಸ್ ಆಯ್ತು ರೀ ಅದು.
ಹ್ಞೂ, ಸಕ್ಸಸ್ ಆದ ಕೂಡಲೇ ಮತ್ತೆ ಅದನ್ನ ಹೆವಿ ಲೋಡ್ ಹಾಕಿ ಟಿಲ್ಲರ್ ಹೊಡೆದೇವು ರೀ.
ಹಾಂ.
ಬಂಡಿ ಫಾರಮ್ ಬೋದ್ ಹಾಕೊಂಡು ಮಾಡ್ದೇವು ರೀ.
ಹ್ಞೂ
ಹಿಂಗಾಗಿ ಎಲ್ಲನೂ ಆಗಾಗಿ ಈಗಾಗಲೇ ಕಬ್ಬು ರೈತರಿಗೆ ಅನನುಕೂಲ ಆಗಿ ಕಬ್ಬು ಎತ್ತರ ಆಯಿತು.
ಹ್ಞೂ
ಎತ್ತಿನ ಗಾಡಿ ಟ್ರಾಕ್ಟ್ರ್ ಹಾಯಲ್ಲ ಬಟ್ಟಿ ಕಬ್ಬಿನ್ಯಾಗ ಒಬ್ಬ ಅನಿವಾರ್ಯ ಗಂಟು ಬಿದ್ದಾನೆ ರೀ.
ಹಾಂ
ನಾವು ಹಾಯೋದಿಲ್ಲ ಅಂದ್ರೂ ಸಹಿತ ಏನೈತಿ ನೋಡಪ್ಪ ಮಿಕ್ಕ ಎತ್ತೈಕೆ ಅಂದ್ರೆ ನೋಡ್ದೇವ್ರಿ. ಅದು ಸಕ್ಸಸ್ ಆದ ಕೂಡಲೇ ಕಬ್ಬಿನ ಹೊಲಕ್ಕೂ ಚಾಲು ಮಾಡ್ದೇವು ರೀ.
ಹಾಂ
ಹಿಂಗಾಗಿ ಏನೈತಿ ಕಬ್ಬಿನ ಹೊಲ್ದಾಗ ಸಹಿತ ಅದೇ ಒಂದು 8-10 ಕಬ್ಬಿನ ಹೊಲಕ್ಕೆ ಸಹಿತ ಹೊಡೆದು ಕೊಟ್ಟೇವ್ರಿ. ಅಂದರೆ ರೀ ಎತ್ತರ ಆಗಿರ್ತಾವಲ್ಲ ರೀ ಮಳೆ ಬಂದು ಈಗ ನಡು ಹರಿ ಬಿದ್ದು ನೀರು ಹೊಲದಂಗೆ ಐತ್ರಿ.
ಸರಿ.
ಹಂಗೆ ಆಯ್ಕಾಯಿ ಮಾಡಿದೆವು. ಅದು ಸಕ್ಸಸ್ ಆದ ಕೂಡಲೇ ಮತ್ತೊಂದು 5-6 ಮಂದಿ ಗಂಟು ಬಿದ್ದರೆ ಹಿಂಗೆ ಹಾಕಿ ಅಂದ್ರೆ ಅದನ್ನು ಸಕ್ಸಸ್ ಆಯ್ತು ರೀ.
ಹ್ಞೂ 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 ಈಗ ಟೂ ವೀಲರ್ ಮೇಲೆ ಎಷ್ಟು ಮಾಡಿ ಅಂದ್ರಿ ವೆರೈಟಿ? ಈಗ ಕುಂಟಿ ಒಂದು ಮಾಡಿದ್ರಿ.
ಬಿತ್ತು ಕುಂಟಿ ಮಾಡೀವಿ ರೀ, ಬಂಡಿ ಫಾರಮ್ ಬೋದ್ ಹಾಕುದ್ರಿ, ಟಿಲ್ಲರ್ ಮಾಡೀವಿ ರೀ, ಟ್ರೇಲರ್ ಮಾಡೀವಿ ರೀ, ಮತ್ತು
ಹಾಂ, ಮತ್ತೆ ರೀ? ಹಾಂ ಹಾಂ
ಇದು ಬಿತ್ತಣಿಗೆ ಮಾಡೀವಿ ರೀ, ಬಿತ್ತೋದು ರೀ.
ಟೂ ವೀಲರ್ ಮೇಲೆ ಬಿತ್ತಿರಿ?
ಹ್ಞೂ ರೀ, ಆಟೋಮೆಟಿಕೇ ಬಿತ್ತೋದು ರೀ.
ಹಾಂ,
ಮತ್ತು ಇದ್ರ ಇವು ಎಡಿ ಪಿಡಿ ಎಡಿ ಹೊಡಿದು ಎರಡೆರಡು ದಿಂಡ ಮೂರು ಮೂರು ದಿಂಡ ಸುರ್ಪಂದೊಳಗೆ ಹತ್ತಿ ಒಳಗೆ ಎಲ್ಲರೊಳಗೆ ಅದು ಮಾಡೀವಿ ರೀ.
ಸರಿ ಸರ್.
ಹ್ಞೂ ರೀ.
ಈಗ ಟೂ ವೀಲರ್ ಮೇಲೆ ಇಷ್ಟು ಇನ್ಸ್ಟ್ರೂಮೆಂಟ್ ತಯಾರು ಮಾಡೀರಿ.
ಹ್ಞೂ ಮತ್ತು
ಈಗ ಮತ್ತೆ ಅದ್ರ ಮೇಲೆ ಮತ್ತೆ ಬೇರೆ ಮಾಡಿರಿ, ಆಟೋ ಗಿಟೋ ಇವನು?
ಮತ್ತು ಆಟೋ ಒಂದು ಇದು ತೊಗೊಂಡೇವು ರೀ, ಆಟೋ ಮಿಷನ್ ರೀ.
ಹಾಂ ಹಾಂ
ಸ್ವಲ್ಪ ಹೆವಿ ಆಗ್ತದೆ ರೀ. ಇನ್ನು ದ್ರಾಕ್ಷಿ ಪಿಕ್ಷಿ ಸಣ್ಣ ಸಣ್ಣ ರೈತರಿಗೆ ಟ್ರಾಕ್ಟರ್ ತೊಗೋದಾಗೋದಿಲ್ಲ ರೀ.
ಹ್ಞೂ
ಅದ್ರ ಮೇಲೆ ದ್ರಾಕ್ಷಿ ಸ್ಪ್ರೇ ಮಾಡುವಂಗೆ ರೀ, ಟ್ರೇಲರ್ ನಡಿಯುವಂಗೆ, ಈ ತೊಗರಿ ಹತ್ಯಾಗ ಹರುವಂಗೆ ಆಗುವಂಗೆ ಮಾಡ್ದಂಗೆ ಇದು ಎಡಿ ಚಕ್ಕಿ ಟ್ರೇಲರ ದ್ರಾಕ್ಷಿ ಔಷಧ ಸ್ಪ್ರೇ ಇಕ್ಕಿ ದ್ರಾಕ್ಷಿ ಹೋದವ್ರಿಗೆ ಉಪಯೋಗ ಆಗುವಂಗೆ ಅದೊಂದು ಮಾಡೀವಿ ರೀ ಮಾತ್ರ.
ಹ್ಞೂ ಸರಿ.
ಹ್ಞೂ ರೀ.
ಈಗ ಬಡವರಿಗೆ ತೊಳೋದಾಗೋದಿಲ್ಲ ಅಂತೀರಿ ನೀವು.
ಹ್ಞೂ ರೀ.
ಇದು ಇದ್ರ ಮೇಲೆ ಮಾಡ್ತೀರಿ ನೀವು ಆಟೋದ ಮೇಲೆ, ಅದು ಎಷ್ಟು ಖರ್ಚು ಬರ್ತದೆ ಸರ್?
ಹ್ಞೂ ರೀ. ಇದು ನಾವು ಹಳೆ ಮಿಷನ್ ಹಾಕಿ.
ಔಷಧ ಹೊಡ್ಲಿಕ್ಕೆ, ಸ್ಪ್ರೇ ಹೊಡ್ಲಿಕ್ಕೆ ಟ್ರ್ಯಾಕ್ಟರ್ ಮೇಲೆ ಹೊಡಿಯೋದು ಕಾಸ್ಟ್ಲಿ ಅಂತೀರಿ ನೀವು.
ಹ್ಞೂ ರೀ. ಇಲ್ಲ, ಹ್ಞೂ, ಟ್ರಾಕ್ಟರ್ದು ಕಾಸ್ಟ್ಲಿ ಆಗ್ತದೆ ರೀ.
ಹಾಂ, ಇದು ಎಷ್ಟು ಆಗುತ್ತೆ ರೀ?
ಇವೆಲ್ಲ ಕೂಡಿ 1 ಲಕ್ಷದೊಳಗೆ ಎಲ್ಲ ಹೊಸ ಆಗಿಬಿಡ್ತಾವೆ ರೀ.
1 ಲಕ್ಷದೊಳಗೆ ಎಲ್ಲ ಆಗಿಬಿಡುತ್ತೆ ರೀ ಅದು.
ಹ್ಞೂ ರೀ. ಯಾಕಂದ್ರೆ ನಾವು ಹಳೆ ಜೋಡಣೆ ಮಾಡೀವಲ್ಲ ರೀ, ಅಂದ್ರೆ ಇದು ಸ್ವಲ್ಪ ನೇವಾಗ ಕೆಲಸ ಎಲ್ಲನೂ ಆಗ್ತದೆ ರೀ.
ಹಾಂ ಹಾಂ
ಟ್ರೇಲರ್ ಗೀಲರ್ ಎಲ್ಲ ರೀ.
ಸರಿ. ಹಾಂ, ಈಗ ಅದರಿಂದ ತೊಗೊಂಡು ದ್ರಾಕ್ಷಿ ಒಳಗೆ ಸ್ಪ್ರೇನೂ ಮಾಡ್ಬೋದು, ಹೌದಲ್ಲ ಸರ್?
ಹ್ಞೂ ರೀ. ಟ್ರೇಲರ್ನು ನಡಿಬೋದು.
ಹಾಂ,
ದ್ರಾಕ್ಷಿ ಇದ್ದವ್ರಿಗೆ, ದಾಳಿಂಬ್ರೆ ಇದ್ದವ್ರಿಗೆ ಎಲ್ಲಗೆ ಒಟ್ಟು.
ಈಗ ಎಲ್ಲ ಸಾಮಾನು ಹೊಲ್ದಂದು ತಂದು ಹಾಕೋದು ಈಕೋದು ಇರ್ತಾವೆ, ತಂದು ಅದನ್ನು ಮಾಡ್ಬೋದು ಟ್ರೈಲರ್ ಹಚ್ಚಿ, ಹೌದ್ರಿ?
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಇನ್ನು ನೇಗಿಲಿ ಪೀಗ್ಲಿ ಅವು ಅಷ್ಟೇ ಆಗೋದಿಲ್ಲ ರೀ.
ಹಾಂ,
ಉಳ್ಕಿದ್ದು ಏನೈತಿ, ದೊಡ್ಡ ಟ್ರಾಕ್ಟ್ರ್ ಬಿತ್ತಾದ್ಮ್ಯಾಗ ಇದ್ರಲ್ಲಿ ಎಲ್ಲ ಮಾಡ್ಕೊಳಕ್ಕೆ ಅನುಕೂಲ ಆಗ್ತೈತೆ ರೀ. ಹ್ಞೂ ರೀ.
ಅನುಕೂಲ ಆಗುತ್ತೆ. ಸರಿ ಸರ್. ಈಗ ನೀವೇ ಮಾಡಿರೋ, ಇನ್ನು ಎಷ್ಟೋ ಮಂದಿ ಒಕ್ಕಲಿಗರಿಗೆ ನಿಮ್ಮಲ್ಲಿ ಮಾಡಿಕೊಟ್ಟಿರು?
ನಮ್ಮಲ್ಲಿ ಮಾಡಿಕೊಟ್ಟಿವಿ ರೀ.
ಮಾಡಿಕೊಟ್ಟಿರಿ.
ಹ್ಞೂ ರೀ.
ಈಗ ಈ ವಿಡಿಯೋ ನೋಡ್ತಾನೊಬ್ಬ, ನಿಮ್ಮ ನಂಬರ್ ಹಾಕಿರ್ತೇವೆ ನಾವು, ಅವ ಫೋನ್ ಮಾಡಿ ಕೇಳ್ತಾನೆ, ಸರ್ ನಿಮ್ಮದು ನೋಡಿದೆವು ನಾವು, ಎಲ್ಲ ಇದು ಮಾಡಿದೆವು, ನಮಗೆ ಏನಾದರೂ ಮಾಡಿ ಕೊಡ್ತೀರೇನು ಅಂತಂದ್ರೆ ನೀವು ಮಾಡಿಕೊಡ್ತೀರಿ?
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಮಾಡಿಕೊಡ್ತೀವಿ ರೀ. ಮತ್ತು ಈಗಾಗಲೇ ಬೈಕ್ಗಳು 44 43 ಬೈಕ್ಗಳಿಗೆ ಮಾಡಿಕೊಟ್ಟಿವಿ ರೀ ಈಗಾಗಲೇ.
ಮಾಡಿಕೊಟ್ಟಿರಿ.
ಗುಲ್ಬರ್ಗ ಜಿಲ್ಲೆದೊಳಗೆ ಹೆಚ್ಚು ಹೋಗ್ಯಾವ ರೀ.
ಗುಲ್ಬರ್ಗ ಜಿಲ್ಲೆದೊಳಗೆ ಹೆಚ್ಚು ಇಲ್ಲಿ ನಿಮ್ಮಲ್ಲೇ ಬಂದು ಮಾಡಿಸ್ಕೊಂಡು ಹೋಗ್ಯಾರಿ.
ಗುಲ್ಬರ್ಗ ಶಾಪುರ. ಹ್ಞೂ, ಇಲ್ಲೇ ಬಂದು ಮಾಡ್ಕೊಂಡು ಹೋಗ್ಯಾರ ರೀ. ನಾವು ಇಲ್ಲಿ ಮಾಡ್ಕೊಂಡು ಹೋಗಿ ನಾವು ಅಲ್ಲಿ ತೋರಿಸಿ ಅವರಿಗೆ ಹೊಲ್ದವ್ರಿಗೆ ನಾವು ಹಾಗೆ ಮಾಡಿ ಕೊಡುದಿಲ್ಲ, ಎಕ್ದಮ್ ಬರೋದಿಲ್ಲ ರೀ ಅವ್ರಿಗೆ.
ಹಾಂ ಹಾಂ ಹಾಂ
ಅಲ್ಲಿ ಹೋಗಿ ಅವ್ರಿಗೆ ಸರ್ವೀಸ್ ಮಾಡಿಕೊಟ್ಟು ಅವ್ರಿಗೆ ನಡ್ಸುವಂಗೆ ಮಾಡ್ಕೋಕೆ ಬರಂಗೆ ಮಾಡಿಕೊಟ್ಟು ಬಂದೀವಿ ರೀ ನಾವು.
ಸರಿ.
ಹ್ಞೂ ರೀ.
ಇದಲ್ಲದೆ ಮತ್ತೆ ಏನೇನು ನೀವು ಕಂಡು ಹಿಡಿದಿರಿ, ಮತ್ತೆ ಒಕ್ಕಲಿಗರಿಗೆ ಸಹಾಯ ಆಗುವಂಥ ಏನು ಕಂಡು ಹಿಡಿದಿರಿ ನೀವು?
ಹ್ಞೂ ರೀ. ಈಗ ಎತ್ತಿನ ಗಾಡಿನೂ ಕಂಡು ಹಿಡ್ದೀವಿ ರೀ.
ಹಾಂ,
ಎತ್ತಿನ ಗಾಡಿದ್ರು ಯಾಕಂದ್ರೆ ಈ ಎತ್ತಿನ ಗಾಡಿ ಮ್ಯಾಗಾದ್ರು ಇಬ್ಬರು ಮೂರು ಮಂದಿ ಎಡಿ ಹೊಡ್ಯಾಕ ಮಾಡ್ಲಕ್ಕ ಭಾಳ ಮಂದಿ ಬೇಕಾಗ್ತದೆ ರೀ.
ಹ್ಞೂ,
ಇಬ್ಬರು ಮೂರು ಮಂದಿ ಸಹಿತ ಒಬ್ಬರು ರೈತನ ಮ್ಯಾಲೆ ಒಬ್ಬನ ಮ್ಯಾಗೆ ಆಗುವಂಗೆ ಅದನ್ನು ಮಾಡೀವಿ ರೀ. ಒಂದೇ ಒಂದೇ ದಿಂಡಿನ ಮೇಲೆ ರೀ.
ಮಾಡಿರಿ. ಆಯ್ತು. ಈಗ ಟೂ ವೀಲರ್ ಆಯಿತು, ಎತ್ತಿನ ಗಾಡಿ ಆಯಿತು, ಮತ್ತು ಟಮ್ ಟಮ್ ಮೇಲಿಂದ ಇದು ಆಟೋದ ಮೇಲಿಂದ ಆಯಿತು.
ಟಮ್ ಟಮ್. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಇವು ಮೂರು ಬಿಟ್ಟು ಮತ್ತೇನು ಕಂಡು ಹಿಡಿದಿರಿ?
ಮತ್ತೇನ ಏನು ಹಾಗೆ ಹಾಗೆ ನಡ್ಸೀವಿ ರೀ ಪ್ರಯತ್ನ ಹಾಗೆ.
ಇನ್ನೂ ಸಕ್ಸಸ್ ಆಗಿಲ್ಲ ರೀ.
ಇಲ್ಲ ಅಂದ್ರೆ ನಾವು ಇಟ್ಟಿಗೆ ಮನ್ಯಾಗ ರೀ ಕಣ್ಣು ಆಫೀಸ್ ಐತಿ ಎಲ್ಲ ವೆಲ್ಡಿಂಗ್ ಅದು ಯಾಕೆ ಮಾಡ್ತೀವಿ ಬ್ಯಾಡ ಅಂತಾರೆ ರೀ.
ಹ್ಞೂ.
ಆ ಸುಮ್ಮನೆ ನಮ್ಮ ಪ್ರಯತ್ನ ರೈತರಿಗೆ ಒಂದು ಉಪಯೋಗ ಆಗಲೈತೆ, ಯಾಕೆಂದ್ರೆ ನಾವು ಮಾಡಕತ್ತೇವೆ ನಾವು.
ಅಲ್ಲ, ನೀವು ಮತ್ತೊಬ್ರಿಗೆ ಹಚ್ಚಿ ಮಾಡಿಸ್ಬೋದು, ನೀವೇ ಮಾಡೋ.
ಹ್ಞೂ ರೀ.
ನಿಮ್ಮಲ್ಲಿ ಐಡಿಯಾ ಇತ್ತು, ನಿಮ್ಮಲ್ಲಿ ಕಲಾ ಇತ್ತು ಅಂದ್ರೆ ನೀವೇ ಮಾಡ್ಬೇಕಂತ ಏನದು ಯಾವನಿಗೂ ಅದು ಏನದು ಎಷ್ಟು ಚಾರ್ಜ್ ಇರ್ತೋ ಅಷ್ಟು ತೊಳೋದ ಮಾಡಿಸೋದು ರೀ.
ಹ್ಞೂ ರೀ, ಅಷ್ಟು ಮಾಡಲ್ಲ ರೀ ಮಂದಿ ಸುಮ್ಮನೆ. ಹ್ಞೂ ರೀ. ಹ್ಞೂ, ಮತ್ತೊಬ್ರು ಹೆಚ್ಚು ಈಗ ಮೇಸ್ತ್ರಿ ಅದಾರ ರೀ, ಬಾಬು ಮೇಸ್ತ್ರಿ ಅಂತ ಹೇಳಿ ಇವ್ರಿಗೆ ಹಚ್ಚಿ ಕೆಲಸ ಮತ್ತೊಬ್ರಿಗೆ ಮಾಡಿಸ್ಕೊಟ್ಟಿವಿ ರೀ.
ಹಾಂ, ಮಾಡಿಸ್ಕೊಡ್ತೀರಿ.
ಹ್ಞೂ ರೀ.
ಹಾಂ, ಈಗ ನೀವು ಇವು ಮೂರನ್ನೇ ಕಂಡು ಹಿಡಿದಿರಿ, ಹೌದಲ್ಲ ರೀ?
ಹ್ಞೂ ರೀ. ಹ್ಞೂ ರೀ.
ಹಾಂ, ಇನ್ನೊಂದು ತಮಗೆ ಕ್ವಶನ್ ಹೇಳಿದ್ರೆ, ನಾನು ನಿಮ್ಮ ತೋಟಕ್ಕೆ ಯಾಕೆ ಶೂಟಿಂಗ್ ಮಾಡಲಿಲ್ಲ ಅಂದ್ರೆ ನೀವು ಆರ್ಗ್ಯಾನಿಕ್ ಮಾಡೋದಿಲ್ಲ ಅಂದ್ರಿ.
ಹ್ಞೂ ಹ್ಞೂ ರೀ.
ಆರ್ಗ್ಯಾನಿಕ್ ಯಾಕೆ ಮಾಡೋ ಪ್ರಯತ್ನ ಮಾಡಿಲ್ಲ ನೀವು?
ನೋಡಿರಿ, ನಾವು ಆರ್ಗ್ಯಾನಿಕ್ ಅನ್ನೋದೇ ನಮ್ಮದು 100ಕ್ಕೆ 100 ನಮ್ಮ ಸ್ವತಂತ್ರ ರೀ.
ಹ್ಞೂ
ಅವ್ರ ಕೆಮಿಕಲ್ಸ್ ಅಂದಾಗ ಅವ್ರಿಗೆ ನಮ್ಗೆ ಕಲೀಲಾರ ಬಟ್ಟಿಗೆ ಅಲ್ಲಿ ನಮ್ಗೆ ಇಂಟ್ರೆಸ್ಟ್ ಇಲ್ಲ ರೀ ನಾವು.
ಹ್ಞೂ
ಯಾಕಂದ್ರೆ ನಾವು ಎಲ್ಲ ಬೆಳೆ ಇರ್ಬೇಕು ರೀ.
ಹ್ಞೂ
ಕಾಯಿಪಲ್ಯ ಕೊಂಡ್ತೀವಿ ಅಂದ್ರೆ ನಾವು ರೈತರಲ್ಲ ರೀ, ಹಣ್ಣು ಕೊಂಡ್ತೀವಿ ಅಂದ್ರೆ ನಾವು ರೈತರಲ್ಲ.
ಹ್ಞೂ ಹ್ಞೂ ಸರಿ
ನಾವು ರೈತರು ಅನ್ನುವಂಥದ್ದು ಏನು ಕೇಳಿ ಸಂತಿ ಅಷ್ಟೇ ಕೊಂಡ್ಬೋದು ರೀ.
ಹಾಂ ಸರ್.
ಇವು ಹಣ್ಣು ಈ ಕಾಯಿಪಲ್ಯ ಕೊಂಡ್ತೀವಿ ಅಂದ್ರೆ ನಾವು ರೈತರೇ ಅಲ್ರಿ ನಾವು.
ಅಲ್ಲ, ಸರಿ ಸರ್. ಈಗ ನೀವು ಆರ್ಗ್ಯಾನಿಕ್ ಈಗ ನೀವು ಹೇಳಿ ನಿಮ್ದೊಂದು ಕಬ್ಬು ಬೆಳೆದಿರಿ ಅಂತಂದ್ರಿ.
ಹ್ಞೂ ರೀ.
ಕಬ್ಬು ಬೆಳೆದು ಅದು ಲಕ್ಷಾನುಗಟ್ಟಲೆ ಯೂರಿಯಾ DAP ಹೋಗಿತ್ತೀರಿ.
ಹ್ಞೂ ರೀ.
ಹಾಂ, ಈ ಆರ್ಗ್ಯಾನಿಕ್ನು ಹೋಗಿದ್ರಪ್ಪ ಅಂದ್ರೆ 20-30 ಸಾವಿರದೊಳಗೆ ಮುಗಿದು ಬಿಡ್ತದೆ ನಿಮ್ಗೆ.
ಹ್ಞೂ ರೀ. ಹ್ಞೂ ರೀ. ಅದಕ್ಕೆ
ನೀವು ಅದನ್ನು ಮಾಡಿ ಯಾಕೆ ನೋಡಿಲ್ಲ? ಬೇಡ, ನಿಮ್ದು 5 ಎಕರೆ ಅದಲ್ಲ ರೀ, ಒಂದೇ ಎಕರೆ ಮೊದಲು ಮಾಡಿ ನೋಡಿರಿ.
ಹ್ಞೂ ರೀ.
ಉಳಿದ 4 ಎಕರೆ ನೀವು ಹಿಂದ್ಗಡೆ ಮಾಡಿರಿ ನಿಮ್ಮ ಸಕ್ಸಸ್ ಆದ್ಮೇಲೆ.
ಇಲ್ರಿ, ಆರ್ಗ್ಯಾನಿಕ್ ಅಂತೂ ಶ್ರೇಷ್ಠ ಇದ್ದಿದ್ದೇ ರೀ ಅದು.
ಹಾಂ
ಏನು ಒಂದು ವರ್ಷ ಅಷ್ಟೇ, ಯಾಕಂದ್ರೆ ಅವು ಜೀವಾಣುಗಳು ಉತ್ಪತ್ತಿ ಆಗ್ಬೇಕಾದ್ರೆ ಒಂದು ವರ್ಷ ಅಷ್ಟೇ, ಇದ್ರ ಮುಂದೆಲ್ಲ ಅದು ಲೆವೆಲೇ ಬರ್ತದೆ ರೀ.
ಹಾಂ, ಯಾಕಂದ್ರೆ ನಿಮ್ಮ
ಆರ್ಗ್ಯಾನಿಕ್ ಶ್ರೇಷ್ಠ ರೀ ನಮ್ಮ. ನಾವು ಯಾಕಂದ್ರೆ ನಾವು ಎಲ್ಲ ಕೃಷಿ ವಿದ್ಯಾಲಯ ಇರ್ತೀವಿ, ಎಲ್ಲ ಆರ್ಗ್ಯಾನಿಕ್ ಸಂಘಟ ಇದ್ದೀವಿ ರೀ.
ಹ್ಞೂ
ಇದ್ರ ಸಹಿತ ಈಗ ಮನೆಯೊಳಗೆ ಆಟ ಹಿಡ್ದು ಏನು ಮಾಡಕ್ಕೆ ಬರೋದಿಲ್ಲ ರೀ ಮಕ್ಕಳು.
ಹ್ಞೂ ಈಗ ನೋಡಿರಿ ಸರ್, ಮನೆಯೊಳಗೆ ಅಡ್ಡ ಹಿಡಿದು ಯಾರೂ ಒಳ್ಳೇದು ಮಾಡ್ತೇವಂದ್ರೆ
ಹ್ಞೂ ರೀ. ಈಗ ಒಳ್ಳೇದ ಕಡೆಗೆ ಗಮನ ಯಾರು ಕೊಡೋದಿಲ್ಲ ರೀ.
ಈಗ ತಿಳ್ಕೊರಿ ಸರ್, ನೀವು ಮನೆಯೊಳಗೆ ಪೂಜೆ ಮಾಡ್ಕೋತೀರಿ, ನೀವು ಪೂಜೆ ಮಾಡ್ಕೊತೀರಿ, ನಿಮ್ಮ ಮಕ್ಕಳು ಬೇಡ ಅಂತಾರೆ ಪೂಜೆ ಮಾಡ್ಕೊಳ್ಳೋದು, ನೀವು ಒಪ್ತೀರಿ ಅದಕ್ಕೆ?
ಹ್ಞೂ ರೀ. ಹ್ಞೂ ರೀ. ಹ್ಞೂ ಹ್ಞೂ ರೀ. ಅದೇನಿಲ್ಲ ರೀ, ನಮ್ಮದು ನಾವು ಮಾಡೇಬೇಕು ರೀ.
ಅದಕ್ಕೆ ನೀವು ಮಕ್ಕಳು ಹೇಳ್ತಾರ ಅಂತ ಬಿಡಬೇಡ್ರಿ.
ಹ್ಞೂ ರೀ.
ಆ ಮಕ್ಕಳು ಮುಂದೆ ಅವ್ರು ಏನು ಯಾಕೆ ಮಾಡಲ್ಲಕ್ಕ, ನೀವು ಜೀವಂತ ಇರ್ತಾನೆ ನಿಮ್ಮ ಕೈ ಮೇಲೆ ನೀವು ಮಾಡ್ಬೇಕು.
ಕಾಯ್ಕ ನಡ್ಯಾಗ ಹ್ಞೂ ರೀ.
ಯಾಕಂದ್ರೆ ಫಾರ್ ಎಕ್ಸಾಂಪಲ್ ಇಲ್ಲಿ ಆಲ್ಮೇಲ್ದು ಸುನೀಲ್ ನಾರಾಯಣಕರ್ ಅವ್ರು ಮಾಡೀನಿ, ಹಾಂ, ಸಾವಯವ ಕೃಷಿಕರು.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಬೆನಕನಹಳ್ಳಿ ರಾಜಶೇಖರ್ ನಿಂಬರ್ಗಿ, ರಾಜಶೇಖರ್ ಅವರು ಸಂಪೂರ್ಣ ಸಾವಯವ ಕೃಷಿಕರವರು.
ಹ್ಞೂ ರೀ. ಹ್ಞೂ ರೀ.
ನೀವು ಹೋಗಿರ್ಬೇಕು ಅವ್ರ ತೋಟಕ್ಕೆ, ಹೋಗಿರಲಿಲ್ಲ ಮರಿ
ಅವ್ರದ್ದು ಒಂದೇ ತೋಟಕ್ಕೆ ಹೋಗಿಲ್ಲ ರೀ. 4-5 ಮಂದಿ ರೈತರು ಬರ್ತೀವಿ ಅಂದಿದ್ಕಾಯಿ ನಾ ತೆಪ್ಪಸ್ ಹೋಗತ್ರಿ, ಹೋಗೋ ಮಂದಿಕಾಯಿ ನಾವು ತೆಪ್ಪಸ್ ಹೋಗತ್ತೀವಿ ರೀ.
ಸರ? ನೀವು ಅವ್ರ ತೋಟ
ನಾವು ಯಾರ್ದು ಬಿಟ್ಟಿಲ್ಲ ರೀ, ಅವ್ರದ್ದು ಒಬ್ರದೇ ರೀ ಸದ್ದು ಹೋಲಾರ್ದು.
ನೀವು ಅವರು ರಾಜಶೇಖರ್ ನಿಂಬರ್ಗಿ ಅವ್ರ ತೋಟದೊಳಗೆ ಕಾಲಿಟ್ರಿ ಅಂದ್ರೆ ಬಂದು ಮರುದಿವಸ ನಿಮ್ಮ ಮಕ್ಕಳ ಬಾಯಿ ಬಂದ್ ಮಾಡ್ಕೆ ಆರ್ಗ್ಯಾನಿಕ್ ಮಾಡ್ತೀರಿ ನೀವು.
ಹ್ಞೂ ರೀ. ಅದೇ ರೀ, ನಾವು ಆರ್ಗ್ಯಾನಿಕ್ ಕಡೆಗೆ ರೀ.
ರಾಜಶೇಖರ್ ನಿಂಬರ್ಗಿ ಅವರು ಮೊದಲು ಒಂದು ವರ್ಷಕ್ಕೆ 10-10 ಲೋಡ್ DAP ಮತ್ತು ಇದು ತರಿಸಿದ್ರು ಕೆಮಿಕಲ್ ತಂದು ಬೆಳೆಗಳಿಗೆ ಹಾಕ್ತರು.
ಹೌದು ರೀ.
ಇವತ್ತು ಅವರಲ್ಲಿ ಒಂದು ಚಮಚ ಹಾಕೋದಿಲ್ಲ.
ಹೌದು ರೀ. ಇವತ್ತು ಮಿತಿ ಅವ್ರದ್ದು ಶ್ರೇಷ್ಠ ಆದ್ರೆ ಸ್ವಂತ ಪ್ರಯತ್ನ ಮಾಡಿದ್ರಲ್ಲ ರೀ.
ಅದಕ್ಕೆ ಅವರಿಗೆ ರಾಜ್ಯ ಪ್ರಶಸ್ತಿ ಸಿಕ್ತು ರೀ, ಮೊನ್ನೆ ರಾಷ್ಟ್ರ ಪ್ರಶಸ್ತಿ ಸಿಕ್ತು.
ಹ್ಞೂ ರೀ. ಹ್ಞೂ ರೀ.
ಸುಮ್ಮನೆ ರಾಜ್ಯ ಪ್ರಶಸ್ತಿ ರಾಷ್ಟ್ರ ಪ್ರಶಸ್ತಿ ನಿಮಗೆ ನಮಗೆ ಕೊಡೋದಿಲ್ಲ ಸರ್.
ಹ್ಞೂ ರೀ.
ನಿಮ್ಮ ಪರಿಶ್ರಮ, ನೀವೇನು ಮಾಡಿರ್ತೀರಿ, ಯಾವ ಸಾವಯವ ಬೆಳೆದಿರ್ತೀರಿ ಅದ್ರ ಬಗ್ಗೆ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಹಾಂ, ಅದಕ್ಕೆ ನೀವು ಎಲ್ಲನೂ ಈಗ ನೀವು ಪ್ರತಿ ಇದಕ್ಕೆ 20 ಎಕರೆ ಅದಂದ್ರೆ 5 ಎಕರೆ ಅಷ್ಟೇ ಮಾಡಿ ನೋಡ್ರಿ, ನಿಮಗೆ 20 ಎಕರೆ ಯಾರು ಮಾಡಂತ ಹೇಳ್ತಾರೆ.
ಅದೇನು ಹ್ಞೂ ರೀ, ಮಾಡ್ತೀವಿ.
ನಿಮಗೆ ಗೊತ್ತೈತೆ 5 ಎಕರೆದಾಗ ಏನು ಮಜಾ ಅದ ಅಂತಂದ್ರೆ ನೀವೇ ಮಾಡ್ತೀರಿ ಅಲ್ಲಿಂದ.
ಹ್ಞೂ ರೀ. ನಾವು ಅದನ್ನು ಕೇಳೀವಿ ರೀ.
ನಾವು ಯಾಕೆ ನಿಮಗೆ ಸಾವಯವ ಬೆಳೀರಿ ಅಂತೀರಂದ್ರೆ, ಈಗ ನೀವು ಸಾವಯವದ್ದು ನಾ ಫಾರ್ ಎಕ್ಸಾಂಪಲ್ ನಾ ಅದನ್ನೇ ಹೇಳ್ತೇನೆ, ರಾಜಶೇಖರ್ ನಿಂಬರಿಯವ್ರ ಹತ್ರ ಜೋಳ ಕೊಟ್ಟು ಹೋದ್ರು ಅವರು ಒಂದು 5 ಕಿಲೋ, ನೋಡಿ ಸರ್ ನಾವು ಸಾವಯವ ಬೆಳೆದ್ವಿ, ತಿಂದು ನೋಡಿರಿ, ಇದು ರಿಸಲ್ಟ್ ಹೇಳ್ರಿ ಅಂತ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಹಾಂ, ನಾ ಹೋದೆ ಅದನ್ನು ಬೀಸಿಸಿ ತಿಂದೆ, ಒಂದು 2-3 ದಿನ ಜೋಳ ತಿಂದೆ. ಈಗ ಅದು ಬಿಟ್ಟು ಏನೂ ತಿನ್ನಬಾರ್ದು ಅನ್ಸಲ್ಕತ್ತ ನಾನು. ಈಗ ಮತ್ತೆ 4 ಕಟ್ಟ ನಾ ಆರ್ಡ್ರ್ ಕೊಟ್ಟೀನಿ.
ಯಾಕಂದ್ರೆ ಸರ್, ಇದು ಆರ್ಗ್ಯಾನಿಕ್ ಅನ್ನೋದು ಈ ಹೊಲಕ್ಕೆ ಗೊಬ್ಬರ, ಮನೆಗೆ ಹಾಲು, ಇವೆರಡು ಒರಿಜಿನಲ್ ಇದ್ದವಪ್ಪ.
ಹ್ಞೂ
ಇವು ಆರ್ಗ್ಯಾನಿಕ್ ಮನುಷ್ಯಾಗ ಏನು ಆರ್ಗ್ಯಾನಿಕ್ ಇರ್ತೈತಿ ರೀ, ಅದೇ ಭೂಮಿಗೆ ಆರ್ಗ್ಯಾನಿಕ್ ಆಗ್ತದೆ.
ಹಾಂ, ಅದಕ್ಕೆ ರೀ ಸರ ನಾ ಯಾಕೆ ಪ್ರತಿಯೊಬ್ಬ ಹಾಂ
ಇದು ಯಾರಿಗೆ ತಲೆ ಬರೋದಿಲ್ಲ ರೀ. ಈ ಕಬ್ಬಿನ್ಯಾಗ ರವದಿ ಸುಡ್ತಾರೆ ರೀ. ಓ ಇದ್ದ ಮಣ್ಣು ಸಹಿತ ವರ್ಷ ಒಂದು ಸರ್ತಿ ಸುಟ್ಟಾಗ ಒಂದು ಇಂಚು ಮಣ್ಣು ಸುಡ್ತೀವಿ, ಅದು ಗೊಬ್ಬರನೂ ಸುಟ್ಕೋತೀವಿ.
ಹಾಂ ಹೌದು
ಇದು ಬರೀ ಏನೈತಿ ರೀ, ಕೊಲ್ಲಿಕೆ ತಿನ್ನೋದು ಪ್ರಯತ್ನ ನಡೆಸೀವಿ ರೈತರು.
ಹಾಂ
ಹಿಂಗಾಗಿ ರೀ ಭೂಮಿ ಒಳಗಿಂದ ಎಲ್ಲ ಕಾಯ್ತೈತೆ ಅನ್ನೋದು ಒಟ್ಟೆ ವಿಚಾರ ಇಲ್ರಿ. ಬರೀ ಏನೈತಿ ತಾತ್ಪೂರ್ತಿಕ ಅಲ್ಪ ವಿಚಾರ ನಡೆಸ್ತಾರೆ.
ಹಾಂ, ಅದಕ್ಕೆ ನಾ ಎಲ್ಲರಿಗೆ ರಿಕ್ವೆಸ್ಟ್ ಮಾಡೋದೇನು ರೀ ರೈತರಿಗೆ ಅಂದ್ರೆ, ನೀವು 10 ಎಕರೆ ಅದಲ್ಲ 2 ಎಕರೆ ಆರ್ಗ್ಯಾನಿಕ್ ಮಾಡ್ತೀನಿ ನೋಡಿರಿ, ನಿಮಗೆ ಗೊತ್ತಾಗುತ್ತೆ.
ಹ್ಞೂ ರೀ. ಹ್ಞೂ ರೀ. ಆಯ್ತು ರೀ.
ಹಾಂ, ಒಬ್ಬ ಮನುಷ್ಯ ರಾಜಶೇಖರ್ ನಿಂಬರ್ಗಿ ಲೋಡ್ಗಟ್ಟಲೆ 10-10 ಲೋಡ್ DAP urea ತಂದು ಜಮೀನಿಗೆ ಹೋಗೋ ಮನುಷ್ಯ 10-15 ವರ್ಷಗಳ ಹಿಂದೆ ಅದು ಬಿಟ್ಟು ನಿಲ್ಲಿಸಿ ಏನು ಮಾಡ್ಯಾರ, ಇವತ್ತು ಒಂದು ಚಮಚನೂ ತಂದು ಹಾಕೋದಿಲ್ಲ, ಬರೀ ಆರ್ಗ್ಯಾನಿಕ್ಕು.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಬರೀ ಆರ್ಗ್ಯಾನಿಕ್.
ಹಾಂ, ಅದನ್ನು ಮಾಡ್ಯಾರ. ಇವತ್ತು ಸಕ್ಸಸ್ ಇಡೀ ಕರ್ನಾಟಕದೊಳಗೆ ಒಬ್ಬ ಸಕ್ಸಸ್ ರೈತ.
ಹ್ಞೂ ರೀ. ಹೌದು ರೀ.
ನೀವು ಅವ್ರದ್ದು ಬಿಡ್ರಿ, ಈಗ ನಾ ಅವ್ರದ್ದು ಹೇಳ್ತೀನಿ. ತಾಂಬಾದೊಳಗೆ ಬೀರಪ್ಪ ವಗ್ಗಿ ಅಂಥೇಳಿ,
ವಗ್ಗಿ ಅವ್ರು ಅವ್ರಿಗೆ ಭೇಟಿ ಆಗಿವಿ ರೀ.
ನಾವು ತಾಂಬಾದವ್ರು ರೀ ನಾವು.
ಹ್ಞೂ ರೀ.
ಬೀರಪ್ಪ ವಗ್ಗಿ ಅವ್ರದ್ದು ಮಾಡಿ ನೋಡ್ರಿ, ಬರೀ ಅವ್ರ ಅಪ್ಪವರು ಅಂದ್ರೆ ನಾವು ಕೂಡಿ ಆಡಿ ಬೆಳೆದವ್ರಿ ಎಲ್ಲರೂ ತಾಂಬಾದಾಗ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಇವತ್ತು ಅವ್ರ ಅಪ್ಪವ್ರು ಬಿಟ್ಟು ಹೋಗಿದ್ದು 3 ಎಕರೆ.
ಹ್ಞೂ ರೀ.
ಇವತ್ತು ಅವರು 15-20 ವರ್ಷದೊಳಗೆ 3 ಮಂದಿ ಅಣ್ಣ ತಮ್ಮರು ಕೂಡಿ 130 ಎಕರೆ ಖರೀದಿ ಮಾಡ್ಯಾರ.
ಹೌದು ರೀ.
130 ಎಕರೆ ಅದ. ಹಾಂ, ನೋಡ್ರಿ ನೀವು ನೋಡಿ, ಅವ್ರು ಇನ್ನೊಮ್ಮೆ ನಾ ಮಾಡಿದ್ದ ವಿಡಿಯೋ ನೋಡ್ರಿ ತೋರು, ಅವ್ರು ಹೇಳ್ತಾರೆ ಅವರು ಫುಲ್ಲಿ ಆರ್ಗ್ಯಾನಿಕ್ ರೀ ಅವರು.
ಅವ್ರದ್ದು ಪ್ರಯತ್ನ ಜೋರು. ಹ್ಞೂ ರೀ. ಹ್ಞೂ ರೀ.
ಈಗ ಫುಲ್ ನೀವು ಅವರಲ್ಲಿ ಹೋಗಿ ನೋಡ್ರಿ, ಬೀರಪ್ಪ ಒಗ್ಗಿಯವರು, ಅವರು ವರ್ಷಕ್ಕೆ ಏನಿಲ್ಲ ಅಂದ್ರೆ 4ರಿಂದ 5 ಕೋಟಿ ರೂಪಾಯಿ ಉತ್ಪನ್ನ ತೆಗಿತಾರೆ.
ಹ್ಞೂ ರೀ. ಹ್ಞೂ ಹೌದು ರೀ. ಮತ್ತು ಎಲ್ಲ ಹಣ್ಣಿನ ಗಿಡ ಹಚ್ಚಾರಿ.
ಬರೀ ಆರ್ಗ್ಯಾನಿಕ್ ರೀ, ಕೆಮಿಕಲ್ ಇಲ್ಲ.
ಹ್ಞೂ ರೀ.
ಆಯ್ತು ರೀ.
ಕೆಮಿಕಲ್ ಇಲ್ಲ ರೀ.
ಈಗ ತೆಗಿಲಕ್ಕ ಇವತ್ತಿನ ತನಕ ಅವರು ಒಂದು RCC building ಕಟ್ಟಿಲ್ಲ.
ಹ್ಞೂ ರೀ.
ಇದು ಬರೀ ಗುಡಿಸಲ್ದೊಳಗೆ ಇರ್ತಾರೆ.
ಹೌದು ರೀ.
ಒಂದು AC ಇಲ್ಲ, ಒಂದು ಫ್ರೀಜ್ ಇಲ್ಲ, ಒಂದು ಫ್ಯಾನ್ ಇಲ್ಲ, ಏನೂ ಇಲ್ಲ ರೀ.
ಒಟ್ಟು ಇವು ಇವು ಯಾವ ಒಟ್ಟು ಎಲ್ಲನೂ ಅವ್ರ ಪರಿಸರ ಒಂದೇ.
5-5 ಕೋಟಿ ಉತ್ಪನ್ನ ಇದ್ದಾಗ ಅವ್ರು ಏನು ಬೇಕಾದ್ರೂ ಮಾಡ್ಬೋದಾಗಿತ್ತು.
ಹ್ಞೂ ರೀ.
ಆರ್ಗ್ಯಾನಿಕ್, ನಿಸರ್ಗವಾಗಿ ಬದುಕೊಂಡು ಹೋಗ್ತಾರೆ ಅವರು.
ನಿಸರ್ಗವಾಗಿ ಬದುಕುವುದು.
ನೀವು ಮನಸ್ಸಿನೊಳಗೆ ನೋಡ್ರಿ, ಒಬ್ಬ ಮನುಷ್ಯ ಎದ್ದು ಮುಂಜಾನೆ ಎದ್ದು ಬ್ರಷ್ ಮಾಡ್ಕೋಬೇಕು, ಸ್ನಾನ ಮಾಡಬೇಕು.
ಹ್ಞೂ ರೀ. ಹ್ಞೂ ರೀ.
ಇವು ನೀವು ಮನಸ್ಸು ಮಾಡಲಿಲ್ಲ ನಮ್ಮಂದ್ರೆ ಆಗ್ತಾವೆ ಹೆಂಗೆ ರೀ? ನೀವು ಮುಂಜಾನೆ ಎದ್ದು ನಾ ಬ್ರಷ್ ಮಾಡುವಿಲ್ಲ ಅಂದ್ರೆ ಮಾಡುವಿಲ್ಲ, ನೀವು ಸ್ನಾನ ಮಾಡುವಿಲ್ಲ ಅಂದ್ರೆ ಮಾಡುವಿಲ್ಲ, ತಿಂಗಳಾನುಗಟ್ಟಲೆ ಬಿಟ್ಟು ಬಿಡ್ತೀರಿ.
ಮನಸ್ಸು ಮಾಡೇ. ಹ್ಞೂ ರೀ.
108 ರೋಗ ರುಜಿನಗಳು ಬಂದುಬಿಡ್ತಾವೆ.
ಅಂದ್ರೆ ನಮ್ಮ ನಾವು ಕಂಟ್ರೋಲ್ ಮಾಡ್ಕೊಂಡಷ್ಟು ನಮ್ಮ ಫ್ಯಾಮ್ಲಿ ಆಯಿತು, ನಮ್ಮ ಆರೋಗ್ಯ.
ಅದಕ್ಕೆ ನಿಮ್ಮ ಫ್ಯಾಮ್ಲಿಗೆ ನೀವು ಏನು ಬೇಕು, ಇನ್ನೊಬ್ಬರ ಫ್ಯಾಮ್ಲಿ, ನಮ್ಮ ಫ್ಯಾಮ್ಲಿ ಏನು ತಿನ್ಬೇಕು, ಹಾಂ, ನೈಸರ್ಗಿಕವಾಗಿ ನಮ್ಮ ಫ್ಯಾಮ್ಲಿಗೆ ತಿನ್ನಿಸ್ಬೇಕು ಇಲ್ಲೋ.
ಹಾಂ, ಆರೋಗ್ಯ ಭಾಗ್ಯದ ಮುಂದೆ ಯಾವುದೂ ಇಲ್ಲ ರೀ ಒಟ್ಟು. ಹ್ಞೂ ರೀ.
ಈ ಮಕ್ಳು ಏನು ಬೇಕಂತ ಹೇಳ್ತಾರೆ ರೀ.
ಹ್ಞೂ ರೀ. ಹ್ಞೂ ರೀ.
ಹಾಂ, ಮೊದಲು ನೀವು ಹುಟ್ಟಿರೋ ಮಕ್ಳು ಹುಟ್ಟ್ಯಾವು, ಆಮೇಲೆ ನಿಮ್ಮ ಮಾತು ಅವ್ರು ಕೇಳಬೇಕು.
ಮೊದಲು ನಾವೇ ಹುಟ್ಟೇವಿ ರೀ. ಹ್ಞೂ ರೀ.
ಅದರಿಂದ ಅವ್ರು ಅವ್ರ ಮುಂದೆ ಅವ್ರು ತಮ್ಮ ಕೈ ಮೇಲೆ ಬಂದು ನಿಮ್ಮ ಕೈಯಾಗಿರೋತನ ನೈಸರ್ಗಿಕವಾಗಿ ಬೆಳಿಬೇಕಂತ ನಂದು.
ಹ್ಞೂ ರೀ.
ಯಾಕಂದ್ರೆ ಜನರು ನೀವು ತಿನ್ನೋದಲ್ರಿ, ರೈತ.
ಹ್ಞೂ ರೀ.
ಈಗ ನಾವು ಇಡೀ ಜಗತ್ತಿಗೆ ಊಟ ಮಾಡ್ಸವಂದರೆ ರೈತ ಒಬ್ಬನೇ.
ಹ್ಞೂ ರೀ. ಹ್ಞೂ ರೀ.
ಯಾರು ಮಾರ್ವಾಡಿ ಮ್ಯಾಳ್ಗಿ ಮೇಲೆ ಬೆಳಿತಾನನ್ರಿ?
ಏನಿಲ್ಲ ರೀ.
ನೀವೇ ಬೆಳಿಬೇಕಲ್ರಿ ರೈತರೇ.
ಇವತ್ತು ಮತ್ತೊಬ್ರು ಬಂದು ಸಹಿತ ಇಲ್ಲಿ ಹಣ್ಣು ತಿನ್ಲಾರ್ದೆ ಹೋಗ್ಬ್ಯಾಡ್ದು ರೀ.
ಹಾಂ, ಅದಕ್ಕೆ ಹಾಂ ರೈತರ ಬೆಳೆದು ತಿನ್ಸವ ರೈತನೇ.
ಅದು ಅದಕ್ಕೆ ರೈತರು ಅತ್ತಾರೆ. ಹ್ಞೂ ರೀ.
ನಾ ನೈಸರ್ಗಿಕ ಬೆಳೆದಿಲ್ಲ, ನಾ ಕೆಮಿಕಲ್ ಬೆಳಿತೀನಿ ಅಂದರೆ ವಿಷ ಸಾಮಾಜಿಕ ವಿಷ ಹಾಕ್ದಂಗೆ ನಾವು, ಹೌದಲ್ರಿ?
ಹ್ಞೂ, ರೈತ ಅಲ್ರಿ, ರೈತರೇ ಅಲ್ರಿ ಅವರು. ಹ್ಞೂ ರೀ.
ಹಾಂ, ಓಕೆ ಸರ್. ಈಗ ನೀವು ಇಷ್ಟು ಸಾಧನಗಳನ್ನು ಕಂಡುಹಿಡ್ದಿರಿ, ಯಾರೇ ರೈತರು ನಮ್ಮವ್ರು ಕೇಳಿದ್ರೆ ಮಾಡಿಕೊಡ್ತೀರಿ ಅದನ್ನು, ಹೌದಲ್ರಿ?
ಹ್ಞೂ ರೀ. ಹ್ಞೂ ರೀ.
ಅವ್ರು ಆರ್ಡ್ರ್ ಕೊಟ್ಟರೆ ನೀವು ಮಾಡಿಕೊಡ್ತೀರಿ ಇಲ್ಲಿಗೆ ಬಂದು.
ಹ್ಞೂ ರೀ.
ನಾ ಇದ್ರೊಳಗೆ ನಿಮ್ದೆಲ್ಲ ಡಿಸ್ಕ್ರಿಪ್ಷನ್ದ ನೋಡಿ ರೈತ ಬಾಂಧವ್ರೆ, ಇವರು ಎಲ್ಲ ನೀವು ಆರ್ಡ್ರ್ ಕೊಟ್ಟು ಇವ್ರಿಗೆ ಮಾಡಿಕೊಡ್ತಾರೆ.
ಹ್ಞೂ ರೀ. ಹ್ಞೂ ರೀ.
ಇವ್ರ ಜೊತೆ ಮಾತಾಡ್ರಿ, ನಾ ಇವ್ರ ಫೋನ್ ನಂಬರ್ಸು ಹಾಕಿರ್ತೀನಿ ನಿಮಗೆ.
ಹ್ಞೂ ರೀ.
ಹಾಂ, ನೀವು ಇವ್ರ ಜೊತೆ ಮಾತಾಡ್ರಿ. ಮಾತಾಡಿ ಏನದ ನಿಮ್ಗೆ ಏನು ಬೇಕು ಯಾವುದು ಬೇಕು ಅನ್ನೋದು ನೀವು ಹೇಳ್ರಿ. ಅವ್ರು ಮಾತಾಡಿ ಅವ್ರು ಇಲ್ಲಿ ಸಿಂದಗಿಗೆ ಬರ್ರಿ, ಅಕ್ಕಪಕ್ಕದವರು ಬಂದು ಮಾಡಿಕೊಡ್ತಾರೆ. ಹಾಂ, ಅದಕ್ಕೆ ದಯಮಾಡಿ ಇದು ಎಲ್ಲ ರೈತರಿಗೆ ಮುಟ್ಟುವಂಗೆ ಶೇರ್ ಮಾಡಿರಿ. ಹಾಂ, ಎಲ್ಲರಿಗೂ ಶೇರ್ ಮಾಡಿರಿ. ತಾವೆಲ್ಲ ನೋಡಿದವ್ರು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿರಿ ಅಂತ ತಮ್ಮಲ್ಲಿ ವಿನಂತಿ ಪೂರ್ವಕ ಕೇಳ್ಕೊತೀನಿ. ಹಾಂ, ದಯಮಾಡಿ ಇದನ್ನು ಮಾಡಿರಿ ಅಂತ ತಿಳ್ಕೊಂಡು ಹೇಳಿ ಮುಗಿಸಿ ತಮಗೆಲ್ಲರಿಗೂ ಸಹಸ್ರ ಸಹಸ್ರ ವಂದನೆಗಳನ್ನ ಹೇಳಿ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ.